ಹಾಯ್, ನಮಸ್ತೆ. ಈಗ ನಾವು ಮನೆಗಳಿಗೆ ರೂಮ್ ಫ್ರೆಶ್ನರ್ ಬಳಸ್ತೀವಿ. ಆ ರೂಮ್ ಫ್ರೆಶ್ನರ್ ಎಲ್ಲರಿಗೆ ಆಗಿ ಬರಲ್ಲ. ನಮ್ಮ ಮನೆಯಲ್ಲಿ ಅಸ್ತಮ ಪೇಷಂಟ್ ಇದ್ದರೆ ಅಥವಾ ಮಕ್ಕಳಿಗಿದ್ರೆ ಆ ಕೆಮಿಕಲ್ ಅಷ್ಟಾಗಿ ಒಳ್ಳೆಯದಲ್ಲ. ಅದರ ಬದಲಿಗೆ ನೀವು ನ್ಯಾಚುರಲ್ ಆಗಿ ರೂಮ್ ಫ್ರೆಶ್ನರ್ನ ಮಾಡ್ಬೋದು. ಇದು ಮನೇನ ತುಂಬ ಒಳ್ಳೆ ಕೆಟ್ಟ ಸ್ಮೆಲ್ಲಲ್ಲಿದ್ದರೆ ಮನೆಯಿಂದ ಹೊರ ಹಾಕುತ್ತೆ ಮತ್ತು ಮನೆ ತುಂಬ ಸುವಾಸನೆಯಿಂದ ಕೂಡಿರುವಂತೆ ಮಾಡುತ್ತೆ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೆಂದರೆ ತುಂಬ ಸಿಂಪಲ್. ಕಾಫಿ ಪುಡಿ ತೆಗೆದಿಟ್ಟಿದ್ದೀನಿ, ಒಂದು ಕೈಯಲ್ಲಿ ಒಂದು ಕಿತ್ತಳೆ ಇದೆ, ಕ್ಯಾಂಡಲ್ ಇದೆ, ಸ್ವಲ್ಪ ಲವಂಗ. ಇಷ್ಟಿದ್ರೆ ಸಾಕು, ನಿಮ್ಮ ಮನೆ ತುಂಬ ಸುವಾಸನೆಯಿಂದ ಇರುವಂತೆ ನೀವು ಮಾಡ್ಬೋದು. ಯಾವುದೇ ರೂಮ್ ಫ್ರೆಶ್ನರ್ ಅಗತ್ಯ ಇಲ್ಲ. ಮೊದಲಿಗೆ ನೀವು ಕಿತ್ತಳೆಯನ್ನು ತೆಗೆದು ಹೀಗೆ ಕೆತ್ತಿ, ಅದಾದ ಬಳಿಕ ಅದರ ಒಳಗಿರುವ ತಿರುಳನ್ನು ತೆಗೀರಿ. ಕಟ್ಟಾಕಿ ಈ ತಿರುಳನ್ನು ನೀವು ಬಿಸಾಡಬೇಕು ಅಂತ ಇಲ್ಲ, ಬೇಕಾದ್ರೆ ಜ್ಯೂಸ್ ಮಾಡ್ಬೋದು, ಹಾಗೆ ಯೂಸ್ ಮಾಡ್ಬೋದು. ಈ ರೀತಿ ಮಾಡ್ಕೊಳ್ಳಿ. ಅಂದರೆ ಎಲ್ಲ ಒಳಗಿರುವ ತಿರುಳೆಲ್ಲ ತೆಗೆದ ಮೇಲೆ ಈ ರೀತಿ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಈಗ ನೀವು ತಳಕ್ಕೆ ಸ್ವಲ್ಪ ಕಾಫಿ ಪುಡಿ ಹಾಕಿ, ಒಂದು 2 ಚಮಚ ಹಾಕಿ ಇದ. ನಂತರ ಕ್ಯಾಂಡಲ್ ಇದೆಯಲ್ಲ, ಅದನ್ನು ಪ್ಲೇಸ್ ಮಾಡಿ, ಆಯಿತಾ? ಹೀಗೆ ಪ್ಲೇಸ್ ಮಾಡಿ ಕಾಫಿ ಪುಡಿ ತುಂಬಿ. ಮತ್ತೆ ಈ ಕಾಫಿ ರೇಟಿಗೆ ಕಾಫಿ ಎಷ್ಟು ವೇಸ್ಟ್, ಪುಡಿ ವೇಸ್ಟ್ ಆಗುತ್ತದೆ ಯೋಚನೆ ಮಾಡಬೇಡಿ. ಯಾಕೆಂದರೆ ಇದು ರೂಮನ್ನು ಅಷ್ಟು ಫ್ರೆಶ್ನರ್ಗೂ ನಾವು ತುಂಬ ಕಾಸ್ಟ್ಲಿ ಅಲ್ವಾ, ಅದು ಅಷ್ಟೇ. ಮತ್ತು ಅದೇ ಅಷ್ಟು ಹೆಲ್ದಿ ಅಲ್ಲ, ಬಾಡಿಗೆ ಅಷ್ಟು ಹೆಲ್ದಿ ಅಲ್ಲ. ಇದಾದರೆ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಹಾಗಾಗಿ ತುಂಬ ಒಳ್ಳೆಯದು. ನಿಮಗೆ ಅದಕ್ಕಿಂತ cost effective ಇದೇ ವೇ ಅಂತ ಹೇಳ್ಬೋದು. ಕಾಫಿ ಪುಡಿ ಫಿಲ್ ಮಾಡಿ ಆಗಿದೆ. ಈಗ ನೀವು ಲವಂಗ ಹೀಗೆ ಹಾಕಿ. ಲವಂಗದ ಫ್ರಾಗ್ನೆನ್ಸ್ ಸೇರಿದರೆ ಸೊಳ್ಳೆ ಏನು ಬರಲ್ಲ. ಮನೇಲಿ ಚಿಕ್ಕ ಮಗುವೆಲ್ಲ ಇದ್ದರೆ ಈ ಮೆಥಡ್ ತುಂಬ ಯೂಸ್ಫುಲ್. ಇಷ್ಟು ಮಾಡಿ ಆದಮೇಲೆ ಈಗ ಮೇಣದ ಬತ್ತಿ ಹಚ್ಚಿ. ಈ ರೀತಿ ನೀವು ಮನೆಗೆ ಗೆಸ್ಟ್ ಬಂದಾಗ ಮಾಡ್ಬೋದು. ಮತ್ತು ಇದನ್ನು ಈ ರೀತಿ ಮಾಡಿ ಬಾತ್ರೂಮ್ನಲ್ಲಿ ಇಟ್ಟರೆ ಅದರ ದುರ್ನಾತ ಸಮೇತ ತಡೆಗಟ್ಟಲು ತುಂಬ ಸಹಕಾರಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಮೆಥಡ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಸಪೋರ್ಟ್ ಮಾಡಿ. Thank you.